ಜೈ ಶ್ರೀರಾಮ್. ನಾನು Ajit Boppanalli. ಈ ಎಲೆಕ್ಷನ್ಗಳು ಬಂದಾಗ ಆಯಾ ನಗರಗಳು, ಆಯಾ ರಾಜ್ಯಗಳು ಭಯಂಕರ ಲಕಲಕ ಅಂತ ಇರ್ತವೆ. ಅಂದ್ರೆ ಹೇಳಿಕೆಗಳು, ಮತ್ತೆ ಆ ಕಡೆಯಿಂದ ಬರೋ ಹೇಳಿಕೆಗಳು, ಇವರ ಉತ್ತರಗಳು, ಅದಕ್ಕೆ ಪ್ರತ್ಯುತ್ತರಗಳು, ಕೌಂಟರ್ ಶಾಟ್ಗಳು, ಅರೇ ರೇ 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 ಒಂದೆರಡಲ್ಲ. ಈಗ maharastra ದಲ್ಲಿ ನಗರ ಪಾಲಿಕೆ ಇಲೆಕ್ಷನ್ ಬರ್ತಾ ಇದೆ. ಹಾಗಾಗಿ ಪ್ರಾದೇಶಿಕ ಪಕ್ಷಗಳು ಅಂತ ಇರ್ತಾವಲ್ಲ, ಅವರು ಒಂದಿಷ್ಟು ಇಶ್ಯೂಗಳನ್ನ ಕೈಗೆತ್ಕೊಳ್ಳೇಬೇಕಾಗತ್ತೆ. ಅಂದ್ರೆ ಪ್ರಾದೇಶಿಕತೆ, ಭಾಷೆ, ಸ್ಥಳೀಯ ಅಸ್ಮಿತೆ. ಅಂದ್ರೆ ಇಷ್ಟು ವರ್ಷ ಸುದೀರ್ಘ ನಿದ್ದೆಯನ್ನ ಮಾಡಿ ಈಗ ಎಲೆಕ್ಷನ್ ಬರ್ತಾ ಇದ್ದ ಹಾಗೆ ಒಂದು ರೊಚ್ಚಿಗೆದ್ದು ಜನರನ್ನ ಹುರಿದುಂಬಿಸ್ಬೇಕಲ್ಲ, ಆ ಹುರಿದುಂಬಿಸುವಿಕೆ ಜನರಿಗೆ ತಲುಪಿ ಅಲ್ಲಿಂದ ಓಟಾಗಿ ಇವರಿಗೆ ಕಾಣಿಕೆಯಾಗಿ ಬರ್ಬೇಕಲ್ಲ. ಹಾಗಾಗಿ ಎಲ್ಲಾ ಕಡೆಗಳಲ್ಲೂ ಪ್ರಾದೇಶಿಕ ಪಕ್ಷಗಳು ಸ್ಥಳೀಯ ಚುನಾವಣೆಗಳಲ್ಲಿ ಏನ್ ತಗತಾವೋ ಬಿಡ್ತಾವೋ, ಆದ್ರೆ ಪ್ರಾದೇಶಿಕ ಸಮಸ್ಯೆಗಳನ್ನ, ಇಲ್ದೇ ಇರೋ ಸಮಸ್ಯೆಗಳನ್ನು ಕೂಡ ಮಾತಾಡೋಕೆ ಶುರು ಮಾಡುತ್ತೆ. ಯಾಕಾಗಿ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, maharastra ದಲ್ಲಿದೆ ಮಹಾನಗರ ಪಾಲಿಕೆ ಎಲೆಕ್ಷನ್ ಬರ್ತಾ ಇದೆ ಅನ್ನಲ್ಲ, ಅಲ್ಲಿ maharastra ನವನಿರ್ಮಾಣ ಸೇನೆ ಅಂತ ಒಂದಿದೆ, ಅದು Raj thakre ಅವರು. ಅವ್ರ ಅಣ್ಣ ತಮ್ಮ ಇಪ್ಪತ್ತು ವರ್ಷ ಆದ್ಮೇಲೆ ಒಂದ್ಗೂಡಿದ್ದಾರೆ. ಈ ಕಡೆ uddav thakre ಇದಾರಲ್ಲ, ಅವ್ರ ಜೊತೆಗೆ ಹಸ್ತಲಾಘವ ಮಾಡ್ಕೊಂಡು ನನ್ನ ನಿನ್ನ ನಡುವೆ ಇನ್ನು ದುಶ್ಮನ್ ಬೇಡ ಅನ್ಕೊಂಡು ಇಬ್ಬರು ಜಂಟಿಯಾಗಿ ಒಂದು ಬೃಹತ್ ಸಮಾವೇಶವನ್ನ ಮಾಡಿದ್ರು. ಆ ಸಮಾವೇಶದಲ್ಲಿ Raj thakre ಅವರ ಮಾತು ಇವತ್ತು ವಿವಾದಕ್ಕೆ ಕಾರಣವಾಗಿತ್ತು. ಏನಾಗಿತ್ತಪ್ಪ ಅಂತ ಕೇಳಿದ್ರೆ, ಈ annamalai ಅವರನ್ನ ಟೀಕೆ ಮಾಡಿಕೊಂಡು Raj thakre ಅವರು ಮಾತಾಡಿದ್ರು. annamalai ಅವರಿಗೆ ರಸ್ಮಲಾಯಿ ಅಂತ ಕರೆದ್ರು. ಅಂದ್ರೆ ಅವರ ಹೆಸರನ್ನ ತಿರುಚಿ ಆ ಸಿಕ್ಕಾಪಟ್ಟೆ ಜನ ಇರುವಂತಹ ಒಂದು ಸಾರ್ವಜನಿಕ ಸಮಾವೇಶದಲ್ಲಿ annamalai ಅವರ ಹೆಸರನ್ನ ವಿರೂಪವನ್ನ ಮಾಡಿದ್ರು. ಜೊತೆಗೆ maharastra ದ ಬಗ್ಗೆ, mumbai ಬಗ್ಗೆ ಮಾತಾಡೋಕೆ ಅವನ್ಯಾರು ಅಂತ ಕೇಳಿದ್ರು. ಅದರ ಜೊತೆಗೆ lungi ಹಟಾವೋ ಪುಂಗಿ ಬಜಾವೋ ಅಂತ ಒಂದು ಸ್ಲೋಗನ್ ಅನ್ನ ಕೊಟ್ರು.
काल परवाकडे कोणतरी एक tamilunadu रसमलाई आली होती. तो सांगतो mumbai चा आणि म्हणजे maharastra चा संबंध काय? भडव्या, तुझा काय संबंध आहे इथे याचा? यांच्यासाठीच मागणी बाळासाहेब बोलले होते, हटाव lungi आणि बजाव पुंगी.
ಅಂದ್ರೆ ಕೆಲವು ದಿನಗಳ ಹಿಂದೆ annamalai ಅವರು mumbai ಗೆ ಹೋಗಿದ್ರು. ಆಗ ಸುದ್ದಿಗಾರರೊಂದಿಗೆ ಮಾತನಾಡುವಾಗ annamalai ಅವರು ಒಂದು ಮಾತನ್ನ ಹೇಳಿದ್ರು, mumbai ಕೇವಲ maharastra ಕ್ಕೆ ಸೇರಿದ್ದಲ್ಲ ಅಂತ. ಅದನ್ನ Raj thakre ಅವರು ಅದನ್ನ ಎತ್ಕೊಂಡ್ರು, ಅದನ್ನ ಸ್ಥಳೀಯ ಸಮಸ್ಯೆಯನ್ನಾಗಿಸಿಕೊಂಡು tamilunadu ಇನ annamalai ಅವರ ಹೆಸರನ್ನ ಹೇಳ್ಕೊಂಡು ಒಂದಿಷ್ಟು ಓಟನ್ನ ಗಿಟ್ಟಿಸುವಂತಹ ಯತ್ನವನ್ನ ಮಾಡಿದ್ರು. ಆದರೆ annamalai ಪೂರ್ತಿಯಾದ ಮಾತನ್ನ ಅವರು ಹೇಳಿದಿದ್ರೆ ಅಲ್ಲಿಯ ಜನನೇ ಆ ಯಪ್ಪ ಹೇಳಿ ಸರಿಯಾಗಿದೆಯಲ್ಲ, ನಿನಗೆ ಅರ್ಥ ಆಗಿಲ್ಲ ಅಂದ್ರೆ ನಿನ್ನ ಹಣೆ ಬರಹ ಅಂತ ಹೇಳ್ತಾ ಇದ್ರೇನು. ಯಾಕೆಂದ್ರೆ annamalai ಹೇಳಿದ್ದೇನಾಗಿತ್ತು, mumbai maharastra ಕ್ಕೆ ಮಾತ್ರ ಸೇರಿದ್ದಲ್ಲ, ಅದೊಂದು ಅಂತಾರಾಷ್ಟ್ರೀಯ ನಗರವಾಗಿದೆ ಅಂತ. ಅಂದ್ರೆ mumbai ಯನ್ನ ಭಾರತದ ಬಿಸ್ನೆಸ್ ಹಬ್ ಅಂತ ಕರೀತಾರೆ. mumbai ಅನ್ನೋದು ಭಾರತದ ಆರ್ಥಿಕತೆಯಿಂದ ಹಿಡಿದು ಈ ವಿದೇಶದ ರಫ್ತಿಗೂ ಕೂಡ ಸಾಕಷ್ಟು ದೊಡ್ಡ ಕೆಲಸವನ್ನ ಮಾಡ್ತಾ ಇದೆ. ಅದನ್ನ ತಲೆಯಲ್ಲಿ ಇಟ್ಕೊಂಡು ಇದು ಒಂದು ಸ್ಥಳೀಯವಾದ ನಗರ ಅಂತ ನೋಡ್ಬೇಡಿ, ಇದು ಇಂಟರ್ನ್ಯಾಷನಲ್ ಸಿಟಿ ಅಂತ mumbai ನ ಗೌರವವನ್ನ ಹೆಚ್ಚಿಸುವಂತಹ ಮಾತನ್ನ ಆಡಿದ್ರು annamalai ಅವರು. ಈಗ ನೋಡ್ರಿ, ಆ ಮೋದಿ ಅವರು ಯಾವ್ದೋ ಬೇರೆ ದೇಶಕ್ಕೆ ಹೋಗ್ತಾರೆ, ಅಲ್ಲಿ ಅವ್ರಿಗೆ ಮೋದಿ ಅವರಿಗೆ ಹೋದಾಗ ಅವರ ಮಾತನ್ನ ಯಾರು ಕೇಳ್ತಾರೆ, ಅವರಿಗೆ ಸಿಕ್ಕಾಪಟ್ಟೆ ಒಳ್ಳೆ welcome ಸಿಗುತ್ತೆ. ಆಗ ಅವರನ್ನ ಇವರು ಭಾರತಕ್ಕೆ ಮಾತ್ರ ಸೀಮಿತ ಅಲ್ಲ, ವಿಶ್ವನಾಯಕ ಅಂದಾಗ ಏ ಅವ್ರು ಭಾರತದವರೇ ಅಲ್ಲ ಅಂತ ಹೇಳ್ಬಿಟ್ರಲ್ಲ ಅಂತ ತಿರುಗ್ಬಿಡಕ್ಕಾಗತ್ತಾ? ಖಂಡಿತ ಆಗಲ್ಲ. ಹಾಗೆ ನಮ್ಮ rahul gandhi ಅವರು ಬೇರೆ ಬೇರೆ ದೇಶಗಳಿಗೆ ಹೋಗ್ತಾರೆ, ಪ್ರವಾಸವನ್ನ ಮಾಡ್ತಾರೆ. ಇನ್ನು ಈ ಅಮೆರಿಕಾದಂತ ಅಮೆರಿಕದಲ್ಲಿ ಕೂತ್ಕೊಂಡು ಭಾರತದಲ್ಲಿ ಆ ಸಮಸ್ಯೆ ಇದೆ, ಈ ಸಮಸ್ಯೆ ಇದೆ, ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ, ಅಲ್ಲಿ ಸರ್ವಾಧಿಕಾರ ಬಂದಿದೆ, ಈ ತರದೆಲ್ಲ ಮಾತಾಡ್ತಾರೆ. ಅವರ ಮಾತನ್ನು ಕೂಡ ಕರೆಸಿದ್ದೀವಿ ಅಂತೆಲ್ಲ ಕೇಳ್ತಾರೆ. ಅದನ್ನ ಇಟ್ಕೊಂಡು ಇವನು ಗ್ಲೋಬಲ್ ಲೀಡರ್ ಅಂತ rahul gandhi ಗೆ ಅವರ ಅಭಿಮಾನಿಗಳು ಹೇಳೋದಿಲ್ವಾ? ಅಂದ್ರೆ rahul gandhi ಭಾರತದವ್ರು ಅಲ್ಲ ಅಂತ ಮೀನಿಂಗ್ ಅಲ್ಲ, ಅವರ ವ್ಯಾಪ್ತಿ ದೊಡ್ಡದಿದೆ ಅಂತ. ಇದನ್ನ ಅರ್ಥ ಮಾಡಿಕೊಳ್ಳದೆ ಅಥವಾ ಅರ್ಥವಾಗಿದ್ರು ಕೂಡ ಈಗ ಎಲೆಕ್ಷನ್ ಬಂದ್ಬಿಟ್ಟಿದೆ, ಮಹಾನಗರ ಪಾಲಿಕೆ ಇನ್ನೇನ್ ಮಾತಾಡಕ್ಕಾಗತ್ರಿ? ಹಾಗಾಗಿ annamalai ಯಾರು mumbai ಗೂ maharastra ಕ್ಕೂ ಸಂಬಂಧ ಇಲ್ಲ ಅಂದ್ಬಿಟ್ರಲ್ಲ ಅಂತ mumbai ಕೇವಲ maharastra ಕ್ಕೆ ಸೇರಿದ ಸಿಟಿ ಅಲ್ಲ ಅಂದಿದ್ದನ್ನ ಎತ್ಕೊಂಡ್ರು. ಹಾಗೆ ಕಾಮಿಡಿಯನ್ನ ಮಾಡಿದ್ರು, ಅವರ ಮೇಲೆ ವ್ಯಂಗ್ಯವನ್ನ ಮಾಡಿದ್ರು. ಅದು ಒಂದಿಷ್ಟು ವಿವಾದಗಳಿಗೆ, ಚರ್ಚೆಗಳಿಗೆ ಶುರುವಾಯಿತು. ಇದನ್ನೆಲ್ಲ ಕೇಳಿದ್ಮೇಲೆ annamalai ಸುಮ್ಮನೆ ಇರ್ತಾರ? ಖಂಡಿತ ಇಲ್ಲ. ಅಯ್ಯೋ ನಾನು ಮತ್ತೆ mumbai ಗೆ ಬರ್ತೀನಿ, ಅದು ಯಾರು ತಡೀತಾರೆ ನೋಡೋಣ ಅಂತ ಹೇಳಿದ್ರು. ಆ ವಿಡಿಯೋ ಕೂಡ ಇದೆ, ಬಟ್ ಅದನ್ನ ಹಾಕಿದ್ರೆ ಕಾಪಿ ರೈಟ್ ಅಂತ ಜಡ್ದು ಆಮೇಲೆ ಕಾಫಿ ಕುಡಿಯಕ್ಕೆಲ್ಲ ಛೇ ವಿಡಿಯೋ ಮಾಡಿದ್ದೆಲ್ಲ ವೇಸ್ಟ್ ಆಗೋಯ್ತಲ್ಲ ಅನ್ಸ್ಬಾರ್ದಲ್ಲ, ಹಾಗಾಗಿ ಆ ವಿಡಿಯೋವನ್ನ ಹಾಕಕ್ಕಾಗ್ತಾ ಇಲ್ಲ. ಅದಕ್ಕೆ ಸಂಬಂಧಪಟ್ಟ ಪೇಪರ್ ಕ್ಲಿಪ್ಪಿಂಗ್ಸ್ ಗಳೆಲ್ಲ ಇಲ್ಲಿ ಹಾಕ್ತಾ ಇದ್ದೀನಿ, ನೋಡ್ಕೊಳ್ಳಿ. ನಿಮ್ಗೆ ಇನ್ನೊಂದು ವಿಚಾರವನ್ನ ಹೇಳ್ಬೇಕು. ಅವರು ಅಣ್ಣಾಮಲೈನ ಟಾರ್ಗೆಟ್ ಮಾಡಿದ್ದು ಸುಮ್ಮನೆ ಅಲ್ಲ, ಅದಕ್ಕೆ ಬಲವಾದ ಕಾರಣ ಇದೆ. annamalai ಜೊತೆ ಜೊತೆಗೆ ಇನ್ನೊಂದು ವಿಚಾರವನ್ನು ಕೂಡ Raj thakre ಅವರು ಹೇಳಿದ್ರು. ಹಿಂದಿ ಹೇರಿಕೆ ಬಗ್ಗೆ ಮಾತಾಡಿದ್ರು. ಇಲ್ಲಿ ಬಿಹಾರಿಗಳು ಗುಜರಾತಿಗಳು ಹಿಂದಿ ಹೇರಿಕೆ ಮಾಡಿದ್ರೆ ಸಹಿಸೋದಿಲ್ಲ ಅಂತ ಹೇಳಿದ್ರು. ಅವರ ಬಾಯಲ್ಲಿ ಅವೆರಡೇ ರಾಜ್ಯ ಯಾಕೆ ಬಂತು ಅಂತ ಕೇಳಿದ್ರೆ, ಸದ್ಯ ಸದ್ಯ ಬಂದಿರೋ ಬಿಹಾರ ಎಲೆಕ್ಷನ್ ಫಲಿತಾಂಶ ಇರ್ಬೋದು, ಜೊತೆಗೆ ಗುಜರಾತ್ ಬಗ್ಗೆ ಹೇಳೇ ಬೇಕಾಗಿಲ್ಲ. ಅವರ ರಾಜಕೀಯ ಶತ್ರು ಇದಾರಲ್ಲ, ಅವರ ಊರು ಕೇಳ್ಬೇಕಾ? ಅವರ ಊರ ಹೆಸರನ್ನ ತಗೊಳ್ಳೋದಿದ್ರೆ ಮುಗಿಯುತ್ತಾ? ಆದ್ರೆ ಇದು ಭಾಷೆ ವಿಚಾರಕ್ಕಾಗ್ಲಿ ಅಥವಾ lungi ಹಟಾವೋ ಪುಂಗಿ ಬಜಾವೋ ಅಂತ ಹೇಳಿದಾರಲ್ಲ, lungi ಅನ್ನೋದು ನಮ್ಮ ದಕ್ಷಿಣ ಭಾರತದಲ್ಲಿ ಒಂದು ಸಾಂಪ್ರದಾಯಿಕ ತೊಡುಗೆ. ಆ ದಕ್ಷಿಣ ಭಾರತದ ಉಡುಗೆ ಬಗ್ಗೆ ವ್ಯಂಗ್ಯವನ್ನ ಮಾಡಿ ಇವರು ಮತ್ತೊಮ್ಮೆ ಈ ದಕ್ಷಿಣ ಭಾರತವೇ ಬೇರೆ ಉತ್ತರ ಭಾರತವೇ ಬೇರೆ ಅಂತ ಮಾತನಾಡೋಕೆ ಹೊರಟಿರೋ ಹಾಗಿದೆ. ಯಾಕೆಂದ್ರೆ ಅದೊಂದು ಚಟ ಎನ್ ಡಿ ಒಕ್ಕೂಟದಲ್ಲಿ ಗುರುತಿಸಿಕೊಂಡವರು ಎಲ್ಲಾರ್ಗೂ ಇದೆ. ನಮ್ಮದೇ ರಾಜ್ಯದ ನಮ್ಮ ಡಿ ಕೆ ಶಿವಕುಮಾರ್ ಅವರ ತಮ್ಮನಾಗಿರುವ ಡಿ ಕೆ ಸುರೇಶ್ ಅವರು ಕೂಡ ಅನುದಾನದ ವಿಚಾರಕ್ಕೆ ನಮ್ದು ಸಪರೇಟ್ ಕೊಟ್ಬಿಡಿ ಅಂತ ದೇಶವನ್ನ ಒಡೆಯೋ ಮಾತನ್ನಾಡಿದ್ರು. ಪಾಪ ಆ ದೇಶವನ್ನ ಒಡೆಯೋ ಮಾತು ಅದ್ಯಾವ ಘಳಿಗೆಲ್ಲೇ ಆಡಿದ್ರೋ ಏನು. ಅವರ ಅಣ್ಣ ಡಿ ಕೆ ಶಿವಕುಮಾರ್ ಅವರು ಏನೇ ಜಪ್ಪಯ್ಯ ಅಂದ್ರು, ಅಪಾರ್ಟ್ಮೆಂಟ್ಗಳಿಗೆ ಹೋಗಿ ನೀರು ಬಿಡಲ್ಲ ಅಂತ ಧಮಕಿ ಹಾಕಿದ್ರು ಕೂಡ ಎಲೆಕ್ಷನ್ ನಲ್ಲಿ ಸೋಲಬೇಕಾಯ್ತು. ಅದು ಅವರವರ ಹಣೆ ಬರಹ. ಬಟ್ ಇದೊಂದೇ ವಿಚಾರಕ್ಕೆ ಅಲ್ಲ, ಅಲ್ಲಿ ಡಿ ಎಂ ಕೆ ಇದೇ ತಾರತಮ್ಯವನ್ನ ಮಾಡುತ್ತೆ. ಕೇರಳದವರು ಕೂಡ ಇಂಥ ನೌಟಂಕಿ ಆಟಗಳನ್ನ ಆಡ್ತಾರೆ. ಕರ್ನಾಟಕದಲ್ಲೂ ಕೂಡ ದಕ್ಷಿಣ ಹಾಗೂ ಉತ್ತರ ಭಾರತವನ್ನ ಬೇರ್ಪಡಿಸುವ ಮಾತಾಡುವಂತಹ ಅನೇಕರು ಸಿಗ್ತಾರೆ. ಈಗ ಅವರ ಜೊತೆಗೆ ಎನ್ ಡಿ ಒಕ್ಕೂಟದಲ್ಲಿ ಗುರುತಿಸಿಕೊಂಡಿರುವ U B T Uddhav Thackeray ಬಣ ಇದೆಯಲ್ಲ ಶಿವಸೇನಾ, ಅದಕ್ಕೆ ಈಗ ಶೇಕ್ ಹ್ಯಾಂಡ್ ಮಾಡ್ಕೊಂಡು ಓಡಿ ಬಂದಿರುವಂತಹ Raj thakre ಅವರು ಕೂಡ ಅದೇ ರೀತಿಯ ಟ್ಯೂನ್ ನಲ್ಲಿ ಮಾತಾಡೋಕೆ ಶುರು ಮಾಡಿದ್ದಾರೆ. ಸೊ ಭಾಷೆ ವಿಚಾರಕ್ಕೆ, ಆಹಾರದ ವಿಚಾರಕ್ಕೆ, ಬಟ್ಟೆ ವಿಚಾರಕ್ಕೆ, ಹಾಗೆ ಈ ರಾಜಕೀಯ ವಿಚಾರಕ್ಕೆ ದೇಶವನ್ನ ಒಡೆಯುವಂತಹ ಒಂದು ಪ್ರಯತ್ನ ಸತತವಾಗಿ ನಡ್ಕೊಂಡ್ ಬರ್ತಾ ಇದೆ. ಆದ್ರೆ ನಾನು ಒಂದು ಹೇಳೋಕೆ ಇಷ್ಟಪಡ್ತೀನಿ, ನೀವು ತಮಿಳವರ ಅಥವಾ ಕೇರಳದವರ, ಅಂದ್ರೆ ಮಲಯಾಳಂ ಮಾತಾಡೋರ, ಕನ್ನಡದವರ ಅಥವಾ ಮರಾಠಿಯವರ, ಗುಜರಾತಿ, ಬಿಹಾರಿ, ರಾಜಸ್ಥಾನ, ಜಮ್ಮು ಕಾಶ್ಮೀರ್, ಯಾವ ರಾಜ್ಯದವ್ರು ಬೇಕಾದ್ರೂ ಆಗ್ಲಿ, ಯಾರ ಭಾಷೆ ಬೇಕಾದ್ರೂ ಮಾತಾಡ್ಕೊಳ್ಳಿ, ನಿಮಗೆ ಇಷ್ಟ ಬಂದಂಗ್ ಬದುಕಿ. ಆದರೆ ದೇಶ ಅಂತ ಬಂದಾಗ ಈಗ ಆಗ್ಲೇ ನಮ್ಮ ದೇಶವನ್ನ ಒಡೆದು ತುಂಡು ಮಾಡ್ಲಾಗಿದೆ. ಪಾಕಿಸ್ತಾನ ಅನ್ನೋ ಒಂದು ಮಾಸ್ಟರ್ ಬೆಡ್ರೂಮ್ಗೆ ಒಂದು ಟಾಯ್ಲೆಟ್ ಇರುತ್ತಲ್ಲ, ಆ ತರ ಒಂದು ಸಪರೇಟ್ ಆಗಿ ತುಂಡು ಮಾಡ್ಲಾಗಿದೆ. ಮತ್ತೆ ಮತ್ತೆ ದೇಶವನ್ನ ಒಡೆಯುವ ಶಕ್ತಿಗಳಿಗೆ ನಾವು ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಲ್ಲೂ ಕೂಡ ಶಕ್ತಿಯನ್ನ ಕೊಡಬಾರದು. ಅವರಿಗೆ ಹಾ ಇದೊಂದು ಕೆಲಸ ನಮ್ಮ ಹತ್ರ ಆದ್ರೂ ಆಗ್ಬೋದು ಅನ್ನೋ ಹುಮ್ಮಸ್ಸು ಯಾವುದೇ ದಿವಸ ಬರದೇ ಇರೋ ತರ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದಾಗಿದೆ. ಯಾಕೆಂದ್ರೆ ಪ್ರಿಯಂ ಭಾರತಂ ತತ್ ಸದಾ ಪೂಜನೀಯ. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಆಗಿ, ಹಾಗೆ ಎಲ್ಲ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಅನ್ನ ಒತ್ತಿ. ಜೈ ಶ್ರೀರಾಮ್.